ಸುಹಾನ್ ಮತ್ತೆ ಮ್ಯಾಂಗೋ ಪಿಕಲ್ ಎಂಟರ್ಟೈನ್ಮೆಂಟ್ ಬಗ್ಗೆ ಹೇಳಬೇಕು. ನಾನು ಮೊದಲು ಮಾಡಿದಂಥ ಸಿನಿಮಾ, ನಾವು ಮೊದಲು ಮಾಡಿದಂಥ ಸಿನಿಮಾ ಒಂದು ಮೊಟ್ಟೆ ಕತೆ. ಅದನ್ನು ಪ್ರೊಡ್ಯೂಸ್ ಮಾಡಿ ಸುಹಾನೆ. ಆ, ನಾವು ಫ್ರೆಂಡ್ಸ್ ಆಗಿರೋದ್ರಿಂದ ಅವನು ಇವನು ಅಂತೀನಿ, ದಯವಿಟ್ಟು ಬೈದು ಹಾಕ್ಬೇಡಿ ಪ್ರೊಡ್ಯೂಸರ್ಗೆ ಅವನು ಇವನು ಅಂತಿದ್ದಾನೆ ಅಂತ. ಆ್ಯಂಡ್ ಇದು ನಾವು ಮಂಗಳೂರಲ್ಲಿ ಮೊದಲು ನಾವು ಸಿನಿಮಾ ಮಾಡಬೇಕಾದ್ರೆ ಒಳ್ಳೆ ಸಿನಿಮಾಗಳನ್ನ ಮಾಡಬೇಕು, ಮಾರ್ಕೆಟ್ನ ಬೇಡಿಕೆಗಳ ಹೊರತಾಗಿ ಕೂಡ. ಅಂಡ್ ಆ ಸಿನಿಮಾಗಳನ್ನ ಜನ ನೋಡ್ತಾರೆ ಅಂತ ನಂಬ್ಕೊಂಡಂತ ಟೀಮ್ ನಮ್ದು. ಕೆಲವು ಸಲ ಎಲ್ಲೋ ಒಂದ್ ಸ್ವಲ್ಪ ಎಡವಿದೀವಿ ಅದಾದ್ಮೇಲೆ. ಬಟ್ ಈ ಸಿನಿಮಾದ ಇಂಟೆನ್ಷನ್ ಅದೇ, ಅಂದ್ರೆ ಒಂದು ಒಳ್ಳೆ ಕಥೆಯನ್ನ ಹೇಳಬೇಕು ಅಂತ. ನನಗೆ ಬಹಳ ಇಷ್ಟವಾದ ಸಿನಿಮಾಗಳಲ್ಲಿ ಒಂದು ರೂಪಾಂತರ. ಅಂದ್ರೆ ನಾನು ಅದನ್ನ ತುಂಬಾ ಪ್ರೀತಿಯಿಂದ ಹೇಳ್ಕೋಬಹುದು, ಯಾಕಂದ್ರೆ ಇದರಲ್ಲಿ ನಾನು ಬರೀ ನಟ ಮತ್ತು ಸಣ್ಣದಾಗಿ ಅವನಿಗೆ ಬರಹಗಾರನಾಗಿ ಅಸಿಸ್ಟ್ ಮಾಡಿದ್ದೀನಿ. ಬಿಟ್ರೆ ಇದು ಇವರ ಕನಸು, ಇವರನ್ನ ಕಂಡಂತ ಕನಸು. ಆ ಕಾರಣದಿಂದ ನಾನು ಹೇಳ್ಬೋದು ಇದೊಂದು ಒಳ್ಳೆಯ ಸಿನಿಮಾ ಅಂತ, ನನಗಿಷ್ಟ ಆಗಿದೆ ಅಂತ ಹೇಳ್ಬೋದು. ಅಂಡ್ ಇದರಲ್ಲಿ ಬೇರೆ ಬೇರೆ ಪಾತ್ರಗಳ ಬೇರೆ ಬೇರೆ ಕತೆಗಳಿರುತ್ತೆ. ಅವರು ರೂಪಾಂತರಗೊಳ್ಳೋದೇ ಈ ಸಿನಿಮಾದ ಯಾವುದೋ ಒಂದು ಜೀವನದ ಒಂದು ಮಗ್ಗಲಿಗೆ ಬಂದು ಅಲ್ಲಿ ಅವರಲ್ಲಿ ಆಗುವಂತ ಬದಲಾವಣೆಯನ್ನು ತುಂಬಾ ಸುಂದರವಾಗಿ ಮಿಥಿಲೇಶ್ ಬರೆದಿದ್ದ. ಇವನು ಬೈಕೋಬೇಡಿ, ಇವನು ಚಿಕ್ಕೋನೆ. ಸೊ ಮಿಥಿಲೇಶ್ ಅವನು ಬೇಸಿಕಲಿ ಅವನು ಕೇರಳದವನು, ಬಟ್ ಬೆಂಗಳೂರಲ್ಲೇ ಕೆಲಸ ಮಾಡಿ ಬೆಂಗಳೂರಲ್ಲೇ ಓದಿ ಹೆಚ್ಚು ಕಮ್ಮಿ ಬೆಂಗಳೂರಿಗನೇ ಆಗಿದ್ದಾನೆ. ಅವನ ಕನ್ನಡದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಇದ್ರೆ ನಾವು ಕ್ಷಮಿಸ್ಬೋದಲ್ವಾ? ಹೌದು. ಸೊ ಇದು ಮಿಥಿಲೇಶ್ ಅಂತ. ಇದು ನಮ್ಮ ತಂಡ. ಅಂಡ್ ಮಿಥುನ್ ಈ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್. ನಾವು ಯಾವಾಗಲೂ ಹೇಳ್ತೀವಿ ನಮ್ಮ ಸಿನಿಮಾ ಚೆನ್ನಾಗಾಗ್ಬೇಕಾದ್ರೆ ಇಬ್ರು ಇರ್ಲೇಬೇಕು ಅಂತ. ಒಂದು ಪ್ರವೀಣ್ ಶ್ರೀಯಾನ್ ಇದ್ರೆ ಸಿನಿಮಾಟೋಗ್ರಫರ್ ಮತ್ತೆ ಎಡಿಟರ್, ಜೊತೆಗೆ ಭುವನ್ ಅಂತ ಮಾಡಿದ್ದಾರೆ, ಜೊತೆಗೆ ಮಿಥುನ್ ಅವರ ಮ್ಯೂಸಿಕ್. ಒಂದು ಹಾಡು ಆಲ್ರೆಡಿ ರಿಲೀಸ್ ಆಗಿದೆ, ಕಿತ್ತಾಳೆ ಅಂತ. ಅಂಡ್ ಇದು ಸದ್ಯಕ್ಕೆ ಸಿನಿಮಾದ ಬಗ್ಗೆ ಇರುವಂತಹ ವಿಷಯಗಳು. ಟ್ರೈಲರ್ ನೋಡಿದ್ದಕ್ಕೆ thanks. ಯಾವತ್ತು ನಿಮ್ಮನ್ನೇ ನಂಬ್ಕೊಂಡಿದೀವಿ ಅಂದ್ರೆ ಎಲ್ಲರೂ ಕೂಡ ಇದನ್ನೇ ಹೇಳೋದು, ಮಾಧ್ಯಮದವರೇ ನಮ್ಮನ್ನ ಮೇಲೆ ಹಾಕ್ಬೇಕು ಅಂತ. ನಾವು ಅದನ್ನ ಹೇಳಿದ್ರು ಸುಳ್ಳಾಗುತ್ತೆ, ಯಾಕಂದ್ರೆ ಎಲ್ಲರೂ ಹೇಳುವಂತ ಸತ್ಯ ಅದು ಸುಳ್ಳಾಗಿ ಕೇಳಿಸುತ್ತೆ. ಬಟ್ ಈ ಸಿನಿಮಾ ತುಂಬಾ ಒಂದು ಪ್ರಾಮಾಣಿಕವಾಗಿ ಮಾಡಿದಂತ ಸಿನಿಮಾ. ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಸಪೋರ್ಟ್ ಮಾಡ್ತೀರಾ ಅನ್ನುವಂಥ ಭರವಸೆ ನಮ್ದು. ಸೊ ಸಪೋರ್ಟ್ ಮಾಡಿ. Thank you.
ಇದೇನು ಆಂಥಾಲಜಿ ಸಿನಿಮಾನ? ಯಾವ
ಆಂಥಾಲಜಿ ಅನ್ನೋದಕ್ಕಿಂತ ಬೇರೆ ಬೇರೆ ಪಾತ್ರಗಳಿದೆ, ಅವ್ರದೆಲ್ಲರ ಪಾತ್ರಗಳ ಕಥೆಗಳು ಓಡ್ತಾ ಇರುತ್ತೆ. ಎಲ್ಲೋ ಒಂದು ಘಟ್ಟದಲ್ಲಿ ಬಂದು ಅವರೆಲ್ಲರೂ ಭೇಟಿ ಆಗ್ತಾರೆ, ಅಥವಾ ಒಬ್ಬನ ರೂಪಾಂತರಕ್ಕೆ ಇನ್ನೊಂದು ಪಾತ್ರದ ಏನೋ ಒಂದು ಕೊಡುಗೆ ಇರುತ್ತೆ, ಏನೋ ಒಂದು ಕಾಂಟ್ರಿಬ್ಯೂಷನ್ ಇರುತ್ತೆ. ಆ ಆ ತರದ ಕಥೆ.
ಒಟ್ಟು ಎಷ್ಟು ಕತೆ ಇರುತ್ತೆ ಇದರಲ್ಲಿ?
ಟೋಟಲ್ ಐದು ಕತೆ, ಫೈವ್ ಸ್ಟೋರೀಸ್.
ಆಯ್ತು ಆಯ್ತು ಕತೆ. ಹಾ, ಸುವರ್ಣ.
ಹಾಗೆ ನಮ್ಮದು
ನಾವು ಮಂಗಳೂರಲ್ಲೇ ಸಿನಿಮಾ ಮಾಡ್ತಾ ಇದ್ದವರು. ಒಂದು ಮೊಟ್ಟೆ ಕತೆ ಕೂಡ ಅಲ್ಲಿಂದಲೇ ಸ್ಟಾರ್ಟ್ ಆಗಿದ್ದು. ಆ್ಯಂಡ್ ಯಾವತ್ತೂ ನಮಗೆ ಒಂದು ನಮ್ಮ ಕಂಫರ್ಟ್ ಝೋನಿಂದ ಹೊರಗೆ ಬರಬೇಕು ಅನ್ನೋದು ಯಾವಾಗಲೂ ಇತ್ತು. ಅಂದರೆ ಮಂಗಳೂರಲ್ಲೇ ಖಾಲಿ ಸಿನಿಮಾ ಮಾಡೋದು ಬೇಡ, ಮಂಗಳೂರು ಭಾಷೆನೇ ಇಟ್ಕೊಂಡು ಸಿನಿಮಾ ಮಾಡೋದು ಬೇಡ ಅಂತ. ಸೊ ಅದರ ಒಂದು ನಮ್ಮ ನಮ್ಮ ಕಂಫರ್ಟ್ ಝೋನನ್ನು ಬ್ರೇಕ್ ಮಾಡಿ ಬೆಂಗಳೂರಿಗೆ ಬಂದು ಒಂದು ಸಿನಿಮಾ ಮಾಡೋಣ. ಬೆಂಗಳೂರು, ಬಿಜಾಪುರ ಇಲ್ಲೆಲ್ಲ ಶೂಟ್ ಆಗಿದೆ ನಮ್ಮ ಸಿನಿಮಾ. ಮತ್ತೆ ಮಂಗಳೂರಿನ ಆ್ಯಕ್ಟರ್ಸ್ ಯಾರೂ ಇಲ್ಲದೆ ಅದರಲ್ಲೂ ನಮ್ಮ ಕಂಫರ್ಟ್ ಝೋನ್ ಬ್ರೇಕ್ ಮಾಡಿ ಎಲ್ಲ ಇಲ್ಲಿದ ಆ್ಯಕ್ಟರ್ಸ್, ಬೆಂಗಳೂರು ಆ್ಯಕ್ಟರ್ಸ್ ಎಲ್ಲ ನಾವು ಅಂದ್ಕೊಂಡ್ವಿ ನಮ್ಮ ನಮಗೆ ಆ ಕೆಪಾಸಿಟಿ ಇಲ್ಲ ಅಂತ. ಆಗ ಒಂದು ಬಾವಿಯೊಳಗಿರೋ ಕಪ್ಪ ಥರ ಆಗಿದ್ವಿ ನಾವು. ಬಟ್ ನಮ್ಗೆ ಖುಷಿ ಇದೆ, ಯಾಕಂದ್ರೆ ಇಂಥ ಒಳ್ಳೊಳ್ಳೆ ಆ್ಯಕ್ಟರ್ಸ್ಗಳು ನಮ್ಗೆ ಇಲ್ಲಾಂದ್ರೆ ಸಿಗ್ತಾ ಇರಲಿಲ್ಲ ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಈ ಒಂದು ಜರ್ನಿಯಲ್ಲಿ ರೂಪಾಂತರದಲ್ಲಿ ನಮ್ದು ಕೂಡ ಒಂದು ರೂಪಾಂತರ ಆಗಿದೆ. ಮಂಗಳೂರಿಂದ ಬೆಂಗಳೂರಿನ ಒಂದು ಕತೆ ಹಿಡಿದು ಅಲ್ಲಿನ ಒಂದು ಸಿನಿಮಾ ಮಾಡಬೇಕು ಅನ್ನೋದು ನಮ್ದು ತಲೆಯಲ್ಲಿ ಯಾವತ್ತೂ ಇತ್ತು. ಯಾವತ್ತು ನಾನು ರಾಜ್ನ ಒಂದು ಕಮೆಂಟ್ ಸೆಕ್ಷನ್ ಯಾವತ್ತೂ ನೋಡ್ತಾ ಇದ್ದೆ, ರಾಜ್ ಎಲ್ಲ ಸಿನಿಮಾ ಮಾಡೋದು, ನೀವು ಮಂಗಳೂರಿಗರಿಗೆ ಮಾತ್ರ ಸಿನಿಮಾ ಮಾಡೋದಾ ಅಂತ. ಸೊ ಅದಲ್ಲ, ಅದನ್ನ ನಾವು ಇದರಲ್ಲಿ ಬ್ರೇಕ್ ಮಾಡಿದೀವಿ ಅಂತ ಹೇಳಕ್ಕೆ ನನಗೆ ತುಂಬಾ ಇಷ್ಟ.
ಆ, ಇಲ್ಲ, ಅದೊಂದು ವಿಷಯ ಅವನು ಹೇಳಿದ್ ಮರ್ತೋದೆ. ಇದರಲ್ಲಿ ಇರುವಂತ ಎರಡು ಮುಖ್ಯ ಪಾತ್ರಗಳು ಅಂದ್ರೆ ನಾರ್ತ್ ಕರ್ನಾಟಕದಿಂದ ಒಂದು ಸಿಟಿ ನೋಡ್ಬೇಕು ಅಂತ ಬರುವಂತ ಎರಡು ಪಾತ್ರಗಳು. ಆ ಪಾತ್ರ ಈ ಸಿನಿಮಾದಲ್ಲಿ ಬಹಳ ಇಷ್ಟ ಆಗುವಂತ ಪಾತ್ರ. ನಾನು ಪ್ರಾಮಿಸ್ ಮಾಡಿ ಹೇಳ್ತೀನಿ, ಈ ಸಿನಿಮಾ ನೋಡಿದ್ರೆ ನೀವು ನನಗಿಂತ ಜಾಸ್ತಿ ಅವರನ್ನ ಖಂಡಿತ ಇಷ್ಟಪಡ್ತೀರ. ಅವರಿಬ್ರು ಪರ್ಫಾರ್ಮ್ ಮಾಡಿರೋ ರೀತಿ ಇರ್ಬೋದು, ಅವರಲ್ಲಿರುವಂತ ಪ್ರೀತಿ, ಮುಗ್ಧತೆ ತುಂಬಾ ಚೆನ್ನಾಗಿ ಬರೆದಿದ್ದಾರೆ ಅಂಡ್ ತುಂಬಾ ಚೆನ್ನಾಗಿ ಎಕ್ಸಿಕ್ಯೂಟ್ ಕೂಡ ಆಗಿದೆ. ಅಂಡ್ ಇತ್ತು ಅಂದ್ರೆ ಮನ್ಸಲ್ಲಿ ಯಾವತ್ತೂ ಕೂಡ ಇತ್ತು, ನಾರ್ತ್ ಕರ್ನಾಟಕದ ಬಗ್ಗೆ ಕತೆಗಳನ್ನು ಮಾಡಬೇಕು, ಹೇಳಬೇಕು, ಅಥವಾ ಬೇರೆ ಬೇರೆ ಭಾಗದ ಕತೆಗಳನ್ನ ಹೇಳಬೇಕು. ಆದ್ರೆ ಕೆಲವು ಸಲ ಅದು ಕರೆಕ್ಟ್ ಆಗಿ ಸಿಕ್ಕಿರಲ್ಲ. ಬಟ್ ಯಾವಾಗ ಮಿಥಿಲೇಶ್ ಈ ಕರೆ ಕಥೆಯನ್ನ ಬರೆದ್ರು, ಅದನ್ನ ಎಕ್ಸಿಕ್ಯೂಟ್ ಮಾಡಬೇಕು ಅನ್ನೋ ಹಂಬಲ ನಮಗಾಯ್ತು. ಸೊ ನಮಗಿರುವಂತ ಒಂದು ಲಿಮಿಟೆಡ್ ನಾಲೆಜ್ ಅಲ್ಲಿ ಅಲ್ಲಿನ ಆಕ್ಟರ್ಸ್ ಗಳನ್ನೇ ಹಿಡ್ಕೊಂಡು ಅವರನ್ನ ಟ್ರೈನ್ ಮಾಡಿ, ಆ, ಅಂದ್ರೆ ಒಬ್ರು ಸ್ವಲ್ಪ ಸೀನಿಯರ್ ಆರ್ಟಿಸ್ಟೇ ಥಿಯೇಟರ್ ಅಲ್ಲೆಲ್ಲ ಇದ್ದವರು, ಇನ್ನೊಬ್ರು ಸಣ್ಣ ಸಣ್ಣ ಥಿಯೇಟರ್ ಅಲ್ಲಿ ಮಾಡ್ಕೊಂಡಿದ್ದವರು, ಅವ್ರನ್ನೆಲ್ಲ ಹುಡುಕಿ ಕಾಸ್ಟ್ ಮಾಡಿ ಸೊ ಎಲ್ಲ ರಿಹರ್ಸ್ ಮಾಡಿ ಸೊ ಮಾಡಿದಂತ ಒಂದು ಕತೆ ಅವತ್ತು.
ಇನ್ನು ನಮ್ಮ ಚಿತ್ರದ ಸಂಗೀತದ ಬಗ್ಗೆ ಮಾತಾಡಬೇಕಾದ್ರೆ, ಇಷ್ಟುವರೆಗೆ ನಾವು ಮಾಡ್ತಾ ಇದ್ದ ಸಿನಿಮಾದಲ್ಲಿ ಎಲ್ಲ ಮಿಥುನ್ ಮುಕುಂದನ್ ಅವರೇ ಸಂಗೀತ ನೀಡ್ತಾ ಬಂದಿದ್ದಾರೆ. ಸೊ ಮಿಥುನ್ ಅವರು ಒಂದೆರಡು ಮಾತು ಮಾತಾಡಬೇಕು.
ಎಲ್ರಿಗೂ ನಮಸ್ಕಾರ. ಆ, ರೂಪಾಂತರ ಚಿತ್ರ ಯಾವಾಗಲೂ ಒಂದು ಒಂದು ಸ್ಪೆಷಲ್ ಫಿಲ್ಮ್ ಇರುತ್ತೆ. ಯಾಕಂದ್ರೆ ಒಂದು ಈ ತಂಡ, ಆ, ಸುಹಾನ್ ಪ್ರಸಾದ್ ಅವರು ನನಗೆ ನನ್ನ ಫಸ್ಟ್ ಬಾಕ್ಸ್ ಆಫೀಸ್ ಸಕ್ಸಸ್ ಕೊಟ್ಟ ಪ್ರೊಡ್ಯೂಸರ್ ಅವರು. ಸೊ ಈ ಜರ್ನಿದು ಸ್ಟಾರ್ಟಿಂಗ್ ಇಂದಾನೆ ಇವರೆಲ್ಲರೂ ನನ್ನ ಜೊತೆ ಇದ್ದಾರೆ. ಅದೇ ಥರ ಈ ಪ್ರಾಜೆಕ್ಟ್ ರೂಪ ಆ, ಮುಖಾಂತರ ನನಗೆ ಮಿಥಿಲೇಶ್ ಅವರು ಪರಿಚಯ ಆಗಿದ್ರು. ಅವರು ಈ ಕಥೆಯಲ್ಲಿ ಬರೆದಿರುವ ಆ ಏನೋ ಒಂದು ಒಂದು ಡೆಪ್ತ್ ಅಂತ ಹೇಳ್ಬೋದು. ಈ ಹ್ಯೂಮನ್ ಎಕ್ಸ್ಪೀರಿಯನ್ಸ್ನ ಎಷ್ಟು ಸೂ- ಸೂಕ್ಷ್ಮವಾಗಿ ಅವರು ಅಬ್ಸರ್ವ್ ಮಾಡಿದ್ದಾರೆ, ಅದನ್ನ ಹೆಂಗೆ ಅವರು ಇಂಟರ್ಪ್ರೆಟ್ ಮಾಡಿದ್ದಾರೆ ಅನ್ನೋದು it's it's ನನಗೆ ತುಂಬಾ ಸರ್ಪ್ರೈಸಿಂಗ್ ಇತ್ತು. Because ನನಗೆ ಆ- ಈ- ಆ ಸ್ಕ್ರಿಪ್ಟ್ ಕೇಳೋಕ್ ಮುಂಚೆ ನನಗೆ ಏನು ಪರಿಚಯ ಇರಲಿಲ್ಲ ಅವರು. ಅವ್ರು ನನ್ನ ಮನೆಗೆ ಬಂದು ಆ ಕತೆ ಹೇಳಿದ್ಮೇಲೆ ನನ್ನ ಮೇಲೆ ಆಗಿರುವ ಎಫೆಕ್ಟ್ ಅದು ಇವತ್ತು ನನಗೆ ಜ್ಞಾಪಕ ಇದೆ. I think almost ಒಂದು ಐದಾರು ವರ್ಷ ಆಗಿದೆ ಆ ನರೇಷನ್ ಆಗಿ. ಸೊ ಅದೇ ಒಂದು ಆ, ಆ- ಅದೇ ಥರ ಎಫೆಕ್ಟ್ ಆಡಿಯನ್ಸ್ಗೂ ಆಗುತ್ತೆ ಅಂತ ನನಗೆ ಕಾನ್ಫಿಡೆನ್ಸ್ ಇದೆ. ಫಿಲ್ಮ್ ನಾವು ನಮ್ಮ ನಮ್ಮ ಕಡೆಯಿಂದ ನಮಗೆ ಎಷ್ಟು ಮ್ಯಾಕ್ಸಿಮಮ್ ಕ್ವಾಲಿಟಿಯಲ್ಲಿ ನಾವು ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಪ್ರಾಡಕ್ಟಲ್ಲಿ ನಾವು ಸ್ಯಾಟಿಸ್ಫೈಡ್ ಇದ್ವಿ. ಆಡಿಯನ್ಸ್ಗೂ ಅದೇ ಥರ ತುಂಬ ಖುಷಿ ಆಗುತ್ತೆ, ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಅದರಿಂದ ಜಾಸ್ತಿ ಒಂದು ಇಮೋಷನಲ್ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ನಮಗೆ ನಂಬಿಕೆ ಇದೆ. ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಟ್ರೈಲರ್ ಇವತ್ತು ರಿಲೀಸ್ ಆಗಿದೆ. ಇದೇ ಥರ ಇನ್ನೂ ಕಾಂಟೆಂಟ್ ಬರುತ್ತೆ. ಇಪ್ಪತ್ತ ಆರನೇ ತಾರೀಕಿಗೆ ಫಿಲ್ಮು ರಿಲೀಸ್ ಆಗ್ತಾ ಇದೆ. ಸೊ ಎಲ್ರಿಗೂ thanks, support ಮಾಡ್ತಾರೆ. Thank you
ಇದ್ರಲ್ಲಿ ಅವ್ರು ಹಾಡುಗಳು ಎಷ್ಟು ಬರ್ದಿದ್ದಾರೆ?
ಸರ್. ಎರಡು ಹಾಡು, ಆಕ್ಚುಲಿ ಮೂರು ಹಾಡುಗಳಿದೆ. ಸೊ ಒಂದು ರಿಲೀಸ್ ಆಗಿದೆ, ಕಿತ್ತಾಳೆ ಅಂತ, ರಾಜ್ ಅವರು ಬರೆದಿರೋದು, ಚೈತ್ರಾದು ವಾಯ್ಸ್ ಅಲ್ಲಿ. ಆ, ಇನ್ನೊಂದು ಹಾಡಿದೆ, ಆ, ತನ್ನ ಮೂಲ ಆ, ಅಂತ. ಅದು ಅದು ಆಕ್ಚುಲಿ ರಾಜೇ ಬರೆದಿರೋದು. ಆ, ರಘುರಾಮ್ ಅವರು ಆ, ಹಾಡಿದ್ದಾರೆ, ರಘುರಾಮ್ ಮತ್ತೆ ಮಿಥುನ್ ಜಯರಾಜ್ ಅಂತ. ಸೊ ಅದು ಒಂದು ನನ್ನ ಕರಿಯರಲ್ಲಿ ಒಂದು ಸ್ಪೆಷಲ್ ಸಾಂಗ್ ಅಂತ ಹೇಳ್ಬೋದು, because first of all ಇವತ್ತಿನ ಕಾಲದಲ್ಲಿ ನನ್ನ ಕರಿಯರಲ್ಲಿ ಜಾಸ್ತಿ ಲೆಂಗ್ತ್ ಇರೋ ಸಾಂಗ್ಸ್ ಮಾಡಕ್ ಚಾನ್ಸ್ ಸಿಗಲ್ಲ. ಈ ಸಾಂಗ್ ಆಕ್ಚುಲಿ ಐದ್ ಐದ್ ನಿಮಿಷ, I think five plus ಇದೆ. ಇವಾಗ ಎಲ್ಲ ಸಾಂಗ್ಸ್ ತ್ರೀ, ಇನ್ಫ್ಯಾಕ್ಟ್ ಇನ್ಸ್ಟಾಗ್ರಾಮ್ ರೀಲ್ಸ್ಗೆ ಫಿಟ್ ಆಗುತ್ತೆ ಅಂತ ಎಲ್ಲರೂ ನೋಡ್ತಾರೆ. ಸೊ ಇದು ಆ ಥರ ಹಾಡಲ್ಲ, it's a very deep spiritual song. So ನಮ್ದೆಲ್ರದ್ದು ಒಂದು, I think, ಒಂದು ಚಿಕ್ಕ ಪಾರ್ಟ್ ಆಫ್ our existence ಆ ಆ ಹಾಡು ಒಳಗಡೆ ಇದೆ. So it's a very special song. ಅದೇ ಥರ ನಮ್ಮ ಬ್ಯಾಕ್ಗ್ರೌಂಡ್ ಸ್ಕೋರ್ ಅಲ್ಲಿ ಒಂದು ಸೀನಲ್ಲಿ ನಾವು ಸ್ಕೋರ್ ಮಾಡಿದ್ಮೇಲೆ, ಇಲ್ಲ, ಇದಕ್ಕೆ ಏನೋ ಒಂದು ಲಿರಿಕಲ್ ಕಂಟೆಂಟ್ ಬೇಕು ಅಂತ ಒಂದು ಚಿಕ್ಕ ಬಿಟ್ ಸಾಂಗ್ ಬರುತ್ತೆ. ಸೊ ಅದು ಫಿಲ್ಮ್ ರಿಲೀಸ್ ಆದ್ಮೇಲೆ ನಾವು ರಿಲೀಸ್ ಮಾಡ್ತೀವಿ ಅದನ್ನ.
ಈ ಮೇನ್ ಸಾಂಗು ಐದು ಕ್ಯಾರೆಕ್ಟರ್ಸ್ ಅಂದರೆ ಹೇಳಿದ್ರಲ್ಲ, ಅದಕ್ಕೆ ಕನೆಕ್ಟ್ ಆಗುತ್ತಾ ಹಾಡು?
ಹೌದು, ಆಕ್ಚುಲಿ ಹೌದು ಸರ್. ಇನ್ಫ್ಯಾಕ್ಟ್ ಐದು ಕ್ಯಾರೆಕ್ಟರ್ಸ್ ಮತ್ತೆ ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ನಲ್ಲ, ಒಂದು ಹ್ಯೂಮನ್ ಎಕ್ಸ್ಪೀರಿಯನ್ಸ್ ಅಂತ ಒಂದು ಫ್ಯಾಕ್ಟರ್ ಇದೆ ಈ ಫಿಲ್ಮ್ ಅಲ್ಲಿ ನಮಗೆ. I think ನನಗೆ ಕನ್ನಡದಲ್ಲಿ ಅಷ್ಟು <laughs> ಫ್ಲೂಯೆಂಟ್ ಆಗಿ ಹೇಳಕ್ಕಾಗಲ್ಲ, but what it is to be a human, what it is to grow as a human ಅಂತ, I think that is the main point of Roopantara. ಆ ಪಾಯಿಂಟ್ನ ನಾವು ಸಂಗೀತದಲ್ಲಿ, ಅಫ್ಕೋರ್ಸ್ raj b shetty ಅವರ ಲಿರಿಕ್ಸ್ ಅಲ್ಲಿ ತುಂಬಾ you know we have tried our best to communicate it and we are very proud of that song. So ಆಡಿಯನ್ಸ್ಗೂ ಅದೇ ತರ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ನನ್ನ ನಂಬಿಕೆ.
ನೆಕ್ಸ್ಟ್ ರಿಲೀಸ್ ಆಗಬೇಕಾ?
ಡೆಫಿನೆಟ್ಲಿ, ಜಸ್ಟ್ ಒಂದು ಒಂದು ತ್ರೀ ಫೋರ್ ಡೇಸ್ ಅಲ್ಲಿ ರಿಲೀಸ್ ಆಯ್ತು.
ನೆಕ್ಸ್ಟ್ ರಿಲೀಸ್
ಫಸ್ಟ್ ಟ್ರೈಲರ್ ಆದ್ಮೇಲೆ ಸ್ವಲ್ಪ ಜನಕ್ಕೆ ಒಂದು ಐಡಿಯಾ ಸಿಗುತ್ತೆ ಫಿಲ್ಮ್ ಏನು ಅಂತ. ಆಮೇಲೆ I think ಆ ಸಾಂಗ್ದು ಎಂಜಾಯ್ಮೆಂಟ್ ಇನ್ನೂ ಜಾಸ್ತಿ ಆಗುತ್ತೆ. Thank you.
ಆ, ನಮ್ಮ ಡೈರೆಕ್ಟರ್ ಇದ್ದಾರೆ, ಮಿಥಿಲೇಶ್ ಎಡವಲ್ಲತ್ ಅಂತ, ಅವ್ರು ಮಾತಾಡ್ತಾರೆ.
ನಮಸ್ತೆ.
ನಾನು ಬ್ಯಾಂಗ್ಳೂರಲ್ಲಿ ಸ್ಟಡಿ ಮಾಡೋಕ್ಕೆ ಬಂದಿರೋದು. ಆವಾಗ ನೋಡಿರುವ ಪೀಪಲ್, ನ್ಯೂ ಕ್ಯಾರೆಕ್ಟರ್ಸ್ ಆ್ಯಂಡ್ ಅದಕ್ಕಿಂತ ಇನ್ಸ್ಪೈರ್ ಆಗಿರುವ ಆ, ಒಂದು ಕತೆ. ಓಕೆ, ಸೊ ಆ ಥರ ಐದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ಸ್, ಅವರ ಜರ್ನಿ ಆ್ಯಕ್ಚುಲಿ ಮೂವಿ ಇನ್ ಬಿಟ್ವೀನ್ ಅವರ ಕ್ರಾಸ್ ಆಗ್ತದೆ. ಸೊ ಅದೇ, that is ರೂಪಾಂತರ. ನನ್ನ ಹೆಸರು ಮಿಥಿಲೇಶ್, basically from Kerala, but Bangalore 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 okay.
ಯಾವಾಗ ಓದಕ್ಕೆ ಬಂದಿದ್ದು ನೀವು ಬೆಂಗಳೂರಿಗೆ?
ಸ್ವಲ್ಪ ವರ್ಷ ಆಯಿತು.
ಯಾವಾಗ?
ಅವನ್ ಆಕ್ಚುಲಿ ಸರ್ ಏನಾಯ್ತು ಅಂದ್ರೆ, ಅವ್ನು ಚೆನ್ನಾಗಿ ಮಾತಾಡ್ತಿದ್ದ, ಒಂದ್ ಲೆವೆಲ್ ಕನ್ನಡ ಮಾತಾಡ್ಕೊಂಡು ಓಡಾಡ್ತಿದ್ದ. ಇವನ್ ಇದ್ದಾನಲ್ವಾ, ಇವನ್ ಟೀಸ್ ಮಾಡಿ ಮಾಡಿ ಅವ್ನು ಎಷ್ಟು ಕಾನ್ಶಿಯಸ್ ಮಾಡಿದಾನೆ ಅಂದ್ರೆ, ಇವನ್ ಪಕ್ಕ ಕೂತ್ಕೊಂಡು ಕನ್ನಡ ಮಾತಾಡೋದು ಭಯ ಬೀಳ್ತಾನ ಅವ್ನು. ಹಾಗಾಗಿ ಅವ್ನು ಸ್ಲೋ ಆಗಿ ಮಾತಾಡ್ತಿರೋದು. ಯಾಕಂದ್ರೆ ಮಲಯಾಳಂ ಅಲ್ಲಿ ಗ್ರಾಮರ್ ಅಲ್ಲಿ ಎಲ್ಲದಕ್ಕೂ ಕೂಡ, ಈಗ ಎಕ್ಸಾಂಪಲ್ ನಾಯಿ ಹೋಯ್ತು ಅಪ್ಪ ಹೋಯ್ತು ಆ ರೀತಿ ಪೋಯಿ ಅಂತ ಹೇಳೋದು, ಅದು ಗ್ರಾಮರ್ ಆ ಲ್ಯಾಂಗ್ವೇಜ್. ಇವು ಈಗ ಎಲ್ಲಾ ಮಲಯಾಳಿಗರಿಗೆ ಕನ್ನಡ ಕಲಿಬೇಕಾದ್ರೆ ಗ್ರಾಮರ್ ಮಿಸ್ಟೇಕ್ ಆಗುತ್ತೆ. ಸೊ ಎಷ್ಟೇ ಏಜ್ ಆದ್ರೆ ನೀನ್ ಯಾಕೆ ಬಂದೆ ಅಂತ ಕೇಳ್ತಾರೆ ಅವ್ರು. ಹಾಗೆ ಅದ್ ಕೇಳ್ಬೇಕಾದ್ರೆ ಇವನಿಗೆ ನಗು ಬರೋದು. ಅವ್ನು ಹೆದ್ರಿ ಹೆದ್ರಿ ಹೆದ್ರಿಗೆ ಕನ್ನಡ ಅಂದ ತಕ್ಷಣ ಭಯ ಇವನ್ ಕಾರಣ, ಇಲ್ಲಾಂದ್ರೆ ಮಾತಾಡ್ತಿದ್ದ. ಈಗ ಅವನು ಮಾತಾಡ್ಬೇಕಾದ್ರೆ ಬ್ರೀದಿಂಗ್ ಜಾಸ್ತಿ ಕೇಳಿಸೋದು ಇವನಿಂದಾಗಿ.
ಸಿನಿಮಾ ಶುರುವಾಗಿದ್ದು ಯಾವಾಗ?
ಆ ಸಿನಿಮಾ ಶುರುವಾಗಿದ್ದು ಸ್ವಲ್ಪ ಟೈಮ್ ಆಯ್ತು ಸರ್. ಅಂದ್ರೆ ಒಂದು ಆಲ್ಮೋಸ್ಟ್ ನಾವು ಅಂದ್ರೆ ಹಾ ಗರುಡಗಮನ ಮತ್ತೆ ಇದು ಒಂದೇ ಟೈಮಲ್ಲಿ ಆಲ್ಮೋಸ್ಟ್ ಐಡಿಯೇಟ್ ಆದಂತ ಐಡಿಯಾಗಳು ಸ್ವಲ್ಪ ಆ ಕಡೆ ಈ ಕಡೆ ಆಯ್ತು, ಹೆಚ್ಚು ಕಮ್ಮಿ ಆಯ್ತು. ಯಾಕಂದ್ರೆ ಗರುಡಗಮನ ಕಂಪ್ಲೀಟ್ ಆದ್ಮೇಲೆ ಇದಕ್ಕೆ ಬೇರೆ ಪ್ರಾಸೆಸ್ ಇತ್ತು ಅಂಡ್ ಮಿಥುನ್ಗೂ ಟೈಮ್ ಬೇಕಿತ್ತು. ಹಾ ಕೊರೋನಾ ಆಯ್ತು. ಅದರಿಂದಾಗಿ ಈ ಪ್ರಾಜೆಕ್ಟ್ ಸ್ವಲ್ಪ ಟೈಮ್ ತಗೋತು, ತುಂಬಾ ಟೈಮ್ ತಗೋತು. ಬಟ್ ಆದ್ರೆ ಖುಷಿ ಏನಂತ ಹೇಳಿದ್ರೆ, ನಮ್ಮ ನಾವು ತುಂಬಾ ಹೆಮ್ಮೆಯಿಂದ ಆ ನಾವು ಈ ಸಿನಿಮಾದಲ್ಲಿ ಇದ್ದೇವೆ, ಇದನ್ನು ಮಾಡಿದ್ದೇವೆ ಅಂತ ಹೇಳ್ಕೊಳ್ಳುವಂತ ಸಿನಿಮಾ. ಆ ಕಾರಣದಿಂದ ಈಗ ಸದ್ಯಕ್ಕೆ ಬರ್ತಾ ಇದೆ.
ಈ ರಿಲೀಸ್ ಎಲ್ಲ ನಿಮ್ದೆ?
ಹಾ, ರಿಲೀಸ್ ಲೈಟ್ ಬುದ್ಧ ಫಿಲ್ಮ್ಸ್ ಇಂದ ಮಾಡ್ತಿರೋದು. ರಿಲೀಸ್ ಹೌದು, ನಮ್ದೇ ಇಪ್ಪತ್ತಾರಕ್ಕೆ. ಹೌದು ಸರ್, ಇಪ್ಪತ್ತಾರಕ್ಕೆ.
ಇದು ಐದು ಕತೆಗಳು ಇಂಟರ್ವೋವನ್.
ಹೌದು ಹೌದು ಹೌದು. ಅಂದ್ರೆ ಒಂದು ಒಬ್ಬನ ಒಂದು ಆಕ್ಷನ್ ಇಂದಾಗಿ ಇನ್ನೊಬ್ಬನ ಜೀವನದ ಒಂದು ಆಕ್ಷನ್ ಎಫೆಕ್ಟ್ ಆಗುತ್ತೆ, ಎಲ್ಲೋ ಒಂದ್ ಕಡೆ ಅದು ಭೇಟಿ ಆಗುತ್ತೆ. ಅಂದ್ರೆ it's about metamorphosis, ಹೇಗೆ ಒಂದು ಜೀವ ಬದಲಾಗುತ್ತೆ. ಒಳ್ಳೆ ಬದಲಾವಣೆ ಕೆಟ್ಟ ಬದಲಾವಣೆ ಬೇರೆ. ಆದ್ರೆ ಒಬ್ಬನ ಈಗ ನಾನು ನಿಮ್ ನೀವು ಕೇಳಿರೋ ಪ್ರಶ್ನೆಯಿಂದ ನನ್ನೊಳಗೇನೋ ಒಂದು ಬದಲಾವಣೆ ಆಗಿರುತ್ತೆ, ಆ ಬದಲಾವಣೆಯೇ ಈ ಸಿನಿಮಾದ ಒಂದು ಜೀವಾಳ ಅಂತ. ಈಗ ಅಂಜಾನ್ ನಮ್ಮ ಆಕ್ಟರ್ ಇದ್ದಾರೆ.
ಎಲ್ರಿಗೂ ಒಂದು ಮೊಟ್ಟೆಯ ಕತೆ ಮತ್ತು ಗರುಡಗಮನ ಎಲ್ಲ ನೋಡಬೇಕಾದ್ರೆ ಒಬ್ಬ ಪ್ರೇಕ್ಷಕನಾಗಿ ಎಲ್ಲೋ ತುಂಬ ಅನಿಸ್ತಾ ಇತ್ತು, ಒಬ್ಬ ನಟನಾಗಿ ಈ ಥರ ಒಂದು ಪ್ರಾಜೆಕ್ಟ್ ಇದರಲ್ಲಿ ನಾನು ಒಂದು ಆಮ್, ಆ, ಒಂದು ಇದರಲ್ಲಿ ನಾನು if I was a part of it ಎಷ್ಟು ಚೆನ್ನಾಗಿರ್ತಿತ್ತು ಅಂತ. ಯಾಕೆಂದರೆ ಆ್ಯಸ್ ಅ ಒಬ್ಬ ಪ್ರೇಕ್ಷಕನಾಗಿ ಅದು ತುಂಬ ಹಿತ ಮತ್ತು ಏನಂತೀರಾ, ನೋ ನೋಡಿದಾಗ ತುಂಬ ಮನಸ್ಸಿಗೆ ಖುಷಿ ಕೊಟ್ಟಂಥ ಪ್ರಾಜೆಕ್ಟ್ಸ್ ಅದು. ಅದೇ ತಂಡ ಈಗ ರೂಪಾಂತರ ಅಂತ ಒಂದು ಸಿನಿಮಾ ಮಾಡಿ ನನಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಫಸ್ಟ್ ಆಫ್ ಆಲ್ ತುಂಬ thanks. ಇದು ನಾನು ಈ ಸಿನಿಮಾನ ನಾನು ನೋಡಿದ್ದೀನಿ. ನನಗೆ ನನಗೆ ಯಾವಾಗಲೂ ಈ ಸಿನಿಮಾ ನೋಡ್ ನೋಡಾದ್ಮೇಲೆ ನನಗೆ ಅದೇ ಅನಿಸಿದ್ದು, ಈ ಸಿನಿಮಾದಲ್ಲಿ ನಾನು ಭಾಗಿ ಆಗಿಲ್ಲದೆ ಇದ್ರೂ ನಾನು ಈ ಸಿನಿಮಾಗೆ ಇಷ್ಟೇ ಪ್ಯಾಷನೇಟ್ ಆಗಿ ಅಟ್ಲೀಸ್ಟ್ ನನ್ನ ಸರ್ಕಲಲ್ಲಿ ಎಷ್ಟಾಗುತ್ತೋ ಅಷ್ಟು ನನ್ನ ಲಿಮಿಟಲ್ಲಿ ನಾನು ಆ, ಇಷ್ಟೇ ಪ್ಯಾಷನೇಟ್ ಆಗಿ ನಾನು ಇದಕ್ಕೆ ಪ್ರಮೋಟ್ ಮಾಡ್ತಿದ್ದೆ, ದಯವಿಟ್ಟು ಈ ಸಿನಿಮಾ ನೋಡಿ ಅಂತ. ಯಾಕೆಂದರೆ ತುಂಬ ಪೊಟೆನ್ಷಿಯಲ್ ಇದೆ ಈ ಸಿನಿಮಾಗೆ. ಆಮ್, ಇದೇ ಜುಲೈ ಇಪ್ಪತ್ತಾರು ಆ, ನಾವು ಎಲ್ಲ ಚಿತ್ರಮಂದಿರಗಳಲ್ಲಿ ಬರ್ತಾ ಇದ್ದೀವಿ. ಆ್ಯಂಡ್ ಈ ವೇದಿಕೆನ ಕಲ್ಪಿಸ್ಕೊಟ್ಟಿದ್ದಕ್ಕೆ ಆ, ಸುಹಾನ್ ಅವ್ರಿಗೆ, ಮಿಥಿಲೇಶ್ ಅವ್ರಿಗೆ ಆ, ಬಹಳ thanks. And ಈ ಸಿನಿಮಾ ಕ್ರಾಫ್ಟ್ ಅಂತ ಬಂದಾಗ ಎಲ್ಲರ ಕುಶಲತೆ ಕಾಣಿಸುತ್ತೆ. ಆಮ್, ಏ- ನಮ್ಮ ಮಿಥಿಲೇಶ್ ಅವರು ಹೆಚ್ಚು ಮಾತಾಡದೇ ಇದ್ರು ಸಿನಿಮಾದಲ್ಲಿ ಅವರ ಕ- ಕಲಾಕೌಶಲ್ಯ ಇದು ಎದ್ದು ಕಾಣುತ್ತೆ. ಸೊ ಅದಕ್ಕೋಸ್ಕರ ಆ, ನಮ್ಮ ಇಡೀ ತಂಡಕ್ಕೆ ಒಂದು ಸಪೋರ್ಟ್ ಕೇಳ್ಕೊತಾ ಇದ್ದೀನಿ. ಇದು ಜನ ಜನ ಬರಬೇಕು ಚಿತ್ರಮಂದಿರಗಳಲ್ಲಿ. ಬಂದಾಗ ಇದು ನಮಗೆ ಎಷ್ಟು ಹೆಮ್ಮೆಯ ಚಿತ್ರನೋ, ಇದು ಚಿತ್ರಮಂದಿರದಿಂದ ಆಚೆ ಹೋದಾಗ ನಾನು ಇದನ್ನ ಆ, ಎದೆ ಮುಟ್ಟಿ ಹೇಳ್ತೀನಿ ದಟ್ ಜನಕ್ಕೂ ಇದು ಒಂದು ಹೆಮ್ಮೆಯ ಚಿತ್ರ ಆಗೇ ಆಗತ್ತೆ. ನಮ್ಮ ಇಡೀ ಕನ್ನಡ ಚಿತ್ರರಂಗಕ್ಕೆ ಇದೊಂದು ಹೆಮ್ಮೆಯ ಚಿತ್ರ ಆಗೇ ಆಗತ್ತೆ. Thank you so much.
ನೀವೇನ್ ಮಾಡಿದಿರಿ ಹೇಳಿ?
ಇದರಲ್ಲಿ ನಾನೊಂದು ಮುಖ್ಯ ಪಾತ್ರಧಾರಿಯಾಗಿ ಆ, ಕಾಣಿಸ್ಕೊಂಡಿದ್ದೀನಿ ಸರ್. ಈ ಆ- ಐದು ಕಥೆಯಲ್ಲಿ ಏನು ಹೇಳ್ತಾರೋ, ಆ, ಒಂದು ಕಥೆಯಲ್ಲಿ ಆ, ನಂದು ಒಂದು ಜರ್ನಿ, ನನ್ನ ಪಾತ್ರದೊಂದು ಜರ್ನಿ ಟ್ರಾವೆಲ್ ಆಗುತ್ತೆ. ಹಾ, ಒಬ್ಬ ನೀವು ಆಸ್ ಅ ಪ್ರೊಫೆಷನ್ ಹೇಳಬೇಕು ಅಂತಂದ್ರೆ ಅವನು ಒಬ್ಬ ಸ್ಟೂಡೆಂಟು, ಒಳ್ಳೆ ಆ, ವಾತಾವರಣ ಇಲ್ಲದಿರೋ ಒಂದು ಆಮ್, ಮನೆಯಿಂದ ಬಂದಾಗ ಹೇಗೆ ಒಂದು ಪರಿಣಾಮ ಆಗತ್ತೆ ಅಂತ ಆಮ್, ಈ ಈ ಪಾತ್ರದಲ್ಲಿ ನೋಡ್ಬೋದು.
ಐರನ್ ಬಾಕ್ಸ್ ನೀವೇ ಇಟ್ಕೊಳ್ಳೋದಾ?
ಹಾ, ಹೌದು.
ಸೆನ್ಸಾರ್ ಎಲ್ಲ ಆಯ್ತಾ?
ಆ, ನಮ್ಮ ಇನ್ನೊಬ್ಬರು ಮುಖ್ಯ ಪಾತ್ರಧಾರಿ ಲೇಖಾ ಅವರು. ಸೊ ಲೇಖಾ ಅವರು ಒಂದು ಎರಡು ಮಾತು.